Hi friends, welcome back to SSG creation. So ಇನ್ನೇನು ಮದುವೆ ಸೀಸನ್ ಹತ್ರ ಬಂತು, ಕಸ್ಟಮರ್ ಸೀರೆಗಳನ್ನ ಕೊಡ್ತಾ ಇರ್ತಾರೆ. ಸೊ ಇವತ್ತು ಅಂಥದ್ದೇ ಒಂದು ಮದುವೆ ಹೆಣ್ಣಿನ ಸೀರೆಗಳು ಇವೆಲ್ಲ. ಇಲ್ಲಿ ಇರುವಂಥ 7 ಸೀರೆ ಒಂದೇ ಮದುಮಗಳು ಸೀರೆಗಳು. ಸೊ ಅವ್ರು ಬಂದು ತುಂಬ ಗ್ರ್ಯಾಂಡಾಗಿ ಬೇಡ, ತುಂಬ ಸಿಂಪಲ್ಲಾಗಿ ಕೂಡ ಬೇಡ, ಸೊ ನೋಡಿಬಿಟ್ಟು ನೀವೇ ಸೆಲೆಕ್ಟ್ ಮಾಡಿ ಹಾಕಿ ಡಿಸೈನ್ ಅಂತ ಹೇಳಿದರು. ಸೊ ಆ ಚಾಯ್ಸ್ ಕೂಡ ನನ್ನ ಮೇಲೆ ಬಿಟ್ಟಿದ್ದರು. ಸೊ ಅವರು ಯಾವುದೇ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡಿಲ್ಲ. ಬಟ್ ಈ ಥರ 7 ಹೋದಾಗ ನಮಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ಯಾವ ಥರ ಹಾಕೋದು, ಯಾವ ರೇಟಲ್ಲಿ ಹಾಕೋದು, ಹೆಂಗೆ ನಮಗೆ ಗಿಟ್ಟುತ್ತೆ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಇರ್ತೀರ. ಸೊ ನನ್ನ ಐಡಿಯಾದ ಮೇಲೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ, ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ ಅಂತ. ಸೊ ನಾನು ಈ ಒಂದು 7 ಸೀರೆಗೆ ಅವರು ಇಷ್ಟೇ ಪ್ರೈಸ್ ಅಂತ ಹೇಳಿಲ್ಲ. ಸೊ 2,500 ಒಳಗಡೆ ಕವರ್ ಮಾಡಿ ಅಂತ ಹೇಳುವಂತೆ ನಾನೊಂದು ಕೇಳಿದೆ. ಸೊ 2,500 ಕೊಡಿ, ನಾನು ನೋಡಿಬಿಟ್ಟು ಸೀರೆಗೆ ತಕ್ಕಂಗೆ ಡಿಸೈನ್ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಸೊ ಆ ಒಂದು 2500 ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಯಾವ ಸೀರೆಗೆ ಯಾವ ಥರ ಹಾಕಿದ್ದೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಮೇಯ್ನ್ ಗ್ರ್ಯಾಂಡಾಗಿ ಮದುವೆ ಫಂಕ್ಷನ್ ಸೀರೆಗೆ ಸ್ವಲ್ಪ ಗ್ರ್ಯಾಂಡಾಗಿ ಹಾಕಿದ್ದೀನಿ, ಇನ್ನೂ ಉಳ್ಗಿರೋದಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ಹಾಕಿದ್ದೀನಿ. ಸೊ ಒಂದೇ ಮದುವೆ ಹೆಣ್ಣಿನ ಸೀರೆ ಆಗಿರೋದ್ರಿಂದ ಯಾವುದೇ ಒಂದು ಡೌಟ್ ಇರೋದಿಲ್ಲ, ಹಾಗೆ ಕನ್ಫ್ಯೂಷನ್ ಇರೋದಿಲ್ಲ, ಆರಾಮಾಗಿ ನೀವು ಹಾಕ್ಕೊಡ್ಬೋದು. ಸೊ ಕೆಲವೊಬ್ಬರಿಗೆ ತುಂಬ ಕನ್ಫ್ಯೂಷನ್ ಇರುತ್ತೆ ಯಾವ ಥರ ಹಾಕೋದು ಅಂತ, ಬಿಗ್ನೆಸ್ಸಿಗೆ ಕೂಡ ಆಗಿರ್ಬೋದು, ಯಾರಿಗೆ. ಸೊ ನನಗೆ ಗೊತ್ತಿದ್ದ ಮಟ್ಟಿಗೆ ಈ ಒಂದು ವಿಡಿಯೋ ಅನ್ನೋದು ಮಾಡ್ತಾಯಿದ್ದೀನಿ, ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು. ಬಟ್ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ. ಸೊ ನೀವು ಯಾವ ಥರ ತೊಗೊತೀರಂತನೂ ನನಗೆ ಗೊತ್ತಿಲ್ಲ, ಬಟ್ ನಾನು ತೊಗೊಂಡಿರೋದನ್ನು ಹೇಳಿದ್ದೀನಿ. ಸೊ ಒಂದಕ್ಕೆ ಜಾಸ್ತಿ ಕಾಸ್ಟ್ಲಿ ಹಾಕಿದ್ದೀನಿ, ಒಂದಕ್ಕೆ ಸಿಂಪಲ್ಲಾಗಿ. ಒಟ್ಟು ನಾನು ಒಂದು 2500ನ್ನು ನಾನು ಕವರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು ಈ ಒಂದು ಸೀರೆಗೆ. ಸೊ ಬನ್ನಿ ಒಂದೊಂದು ಡಿಸೈನ್ನ ತೋರಿಸ್ತೀನಿ ನಾನು ಯಾವ ರೀತಿ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಯಾವುದೇ ಒಂದು ಡಿಸೈನ್ಗೆ ಪ್ರೈಸನ್ನು ಹೇಳಲ್ಲ, ಇದರದ್ದೇ ಆದಂಥ ಒಂದು ವಿಡಿಯೋ ಮಾಡಿದ್ದೀನಿ ಅಲ್ವಾ, ಆ ಡಿಸೈನ್ ಫುಲ್ ವಿಡಿಯೋದಲ್ಲಿ ಅದ್ರದ್ದು ಪ್ರೈಸ್ ಎಷ್ಟು ತೊಗೋಬೋದು ಅಂತ ಹೇಳಿರ್ತೀನಿ. ಸೊ ನಿಮಗೇನಾದರೂ ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಸೊ ಇದ್ರದ್ದು ನಂಬರ್ ಕೂಡ ಹಾಕಿರ್ತೀನಿ. ಸೊ ಅದ್ರದ್ದು ನೀವು ಲಿಂಕ್ ಕೇಳಿದ್ರೆ ನಾನು ಲಿಂಕ್ ಅನ್ನೋದು ಕೊಡ್ತೀನಿ. ಸೊ ಕೆಲವೊಂದಕ್ಕೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಕೆಲವೊಂದು ಸೀರೆಗೆ ನಾನು ವಿಡಿಯೋ ಮಾಡಿ ಹಾಕಿಲ್ಲ, ಯಾಕಂದರೆ ಅದು ಓಲ್ಡ್ ಡಿಸೈನೇ ಹಾಕಿದ್ದೆ, ಹಂಗಾಗಿ ಅದ್ರದ್ದು ವಿಡಿಯೋ ಮಾಡಿ ನಾನು ಹಾಕಿಲ್ಲ. ಸೊ ನೀವು ಕೇಳಿದ್ರೂ ಕೂಡ ಅದ್ರದ್ದು ವಿಡಿಯೋ ನಾನು ಲಿಂಕ್ ಅನ್ನೋದು ಕೊಡ್ತೀನಿ. ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಹಾಕಿದ್ದೀನಿ ಈ ಒಂದು ಸೀರೆಗಳಿಗೆ, ಯಾವ ಥರ ಹಾಕಿಬಿಟ್ಟು ನಾನೊಂದು ಈ ಒಂದು ಪ್ರೈಸಲ್ಲಿ ಯಾವ ರೀತಿ ಡಿಸೈನ್ ಅನ್ನೋದು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಸೊ ಮೇಯ್ನಾಗಿ ಗ್ರ್ಯಾಂಡ್ ಆಗಿರುವಂಥ ಮದುವೆ ಸೀರೆಗಳಿಗೆ, ಮೇಯ್ನ್ ರಿಸೆಪ್ಷನ್ ಸ್ಯಾರಿಗೆ ಅವಕ್ಕೆ ಫಸ್ಟು ಯಾವ ರೀತಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಈ ಸೀರೆಗೆ ನಾನು ಈ ಥರ ಒಂದೇ ಒಂದು ಸ್ಟೆಪ್ಪಲ್ಲಿ ಡಿಸೈನ್ ಅನ್ನೋದು ಹಾಕಿದ್ದೀನಿ. ಸೊ ಇದ್ರದ್ದು ವಿಡಿಯೋ ರೀಸೆಂಟಾಗೇ ಅಪ್ಲೋಡ್ ಮಾಡಿದ್ದೀನಿ, ನಿಮಗೆ ಆರಾಮಾಗಿ ಸಿಗುತ್ತೆ.
ಜಸ್ಟ್ ಸ್ವಲ್ಪ ದಿನದ ಹಿಂದೆಯೇ ನಾನು ಅಪ್ಲೋಡ್ ಮಾಡೀನಿ ಈ ವಿಡಿಯೋನ. ಸೊ ಇದ್ರದ್ದು ಲಿಂಕ್ ಬೇಕಿದ್ರೆ ಕೇಳಿ, ನಾನು ಹಾಕ್ತೀನಿ. ಸೊ ಈ ಡಿಸೈನ್ ನೋಡಿ, ಒಂದೇ ಸ್ಟೆಪ್ಪಲ್ಲಿ ಮುಗಿದೋಗ್ಬಿಡುತ್ತೆ. ಸೊ ಈ ರೀತಿ ಒಂದು ಫ್ಲವರ್ ಬೀಡ್ಸ್ ಇದ್ದರೆ ಸಾಕು ನಿಮಗೆ. ಸಿಂಪಲ್ಲಾಗಿ ಹಾಕಿದಿರುವಂಥ ಡಿಸೈನ್ ಕೂಡ ಗ್ರ್ಯಾಂಡಾಗಿ ಕಾಣಿಸುವಂಥ ಡಿಸೈನು. ಈ ಬೀಡ್ಸ್ ಕೂಡ ಅಷ್ಟೇ ತುಂಬ ಲೈಟ್ ವೇಟ್ ಆಗಿದೆ, ತುಂಬ ಚೆನ್ನಾಗಿದೆ. ಯಾವುದೇ ಒಂದು ಕಲರ್ ಹೋಗುತ್ತೆ, ಶೇಡ್ ಆಗುತ್ತೆ ಅನ್ನೋ ಪ್ರಾಬ್ಲಮ್ ಇಲ್ಲ. ನಾನು ಸ್ಟಾರ್ಟಿಂಗಿಂದ ಈ ಬೀಡ್ಸ್ನ ಬಳಸ್ತಾ ಇದ್ದೀನಿ. ಬಟ್ ಯಾವಾಗ ತೊಗೊಂಬಂದಿದ್ದೀನೋ ಅದೇ ರೀತಿ ಕಲರ್ ಅನ್ನೋದು ಇರುತ್ತೆ. ಈ ಕಲರ್ ಹೋಗುವಂಥ ಚಾನ್ಸಸ್ ಇಲ್ಲ. ಅಷ್ಟು ಒಂದು ಕ್ವಾಲಿಟಿ ಬೀಡ್ಸ್ ಅಂತಲೇ ಹೇಳ್ಬೋದು ಈ ಒಂದು ಫ್ಲವರ್ ಬೀಡ್ಸು. ಸೊ ಇದರಿಂದ ಸಾಕಷ್ಟು ಡಿಸೈನ್ ಕೂಡ ನಾನು ಹಾಕಿದ್ದೀನಿ. ಸಿಂಪಲ್ ಆಗಿದ್ದರೂ ಕೂಡ ಈ ಒಂದು ಫ್ಲವರ್ ಇಟ್ಟ ತಕ್ಷಣ ಒಂದು ಗ್ರ್ಯಾಂಡಾಗಿ ಲುಕ್ ಅನ್ನೋದು ಕಾಣಿಸುತ್ತೆ. ನೀವು ನೋಡ್ಬೋದು, ಇದು ಒಂದೇ ಸ್ಟೆಪ್ಪಲ್ಲಿ ಬಂದಿರುವಂಥ ಡಿಸೈನು. ಸೊ ಆ ಬೀಡ್ಸ್ ಇಟ್ಟಿರೋದ್ರಿಂದ ಸ್ವಲ್ಪ ಲುಕ್ ಅನ್ನೋದು ಗ್ರ್ಯಾಂಡಾಗಿ ಬಂದಿದೆ. ಸೊ ಇದು ಫಸ್ಟ್ನ ಸೀರೆಗೆ ಈ ರೀತಿ ಹಾಕಿರುವಂಥ ಈ ಡಿಸೈನು. ಸೊ ಇದ್ರದ್ದು ಪ್ರೈಸ್ ಬಂದು ವಿಡಿಯೋದಲ್ಲಿ ನನ್ನ ಇದ್ರದ್ದು ಫುಲ್ ವಿಡಿಯೋ ಇದೆ, ಅದರಲ್ಲಿ ಪ್ರೈಸನ್ನು ಹೇಳಿರ್ತೀನಿ. ಸೊ ಅಲ್ಲಿ ನೀವು ನೋಡ್ಕೋಬೋದು. ಇದು ಬಂದು ಎರಡನೇ ಸೀರೆ ಮದುವೆ ಹೆಣ್ಣಿಂದು. 3 ಸ್ಟೆಪ್ಪಲ್ಲಿ ಬಂದಿರುವಂಥ ಡಿಸೈನ್ ಫ್ರೆಂಡ್ಸ್. ಇದು ಆಲ್ಮೋಸ್ಟ್ ಥ್ರೆಡ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ನೀಟ್ ಫಿನಿಶಿಂಗ್ ಬರುವಂಥ ಡಿಸೈನು. ಜಸ್ಟ್ ನೀವು ಡಬಲ್ ಕ್ರೋಶಿಯಲ್ಲೇ ವರ್ಕ್ ಮಾಡಿಕೊಂಡು ಈ ಡಿಸೈನ್ನ ಕಂಪ್ಲೀಟಾಗಿ ಸೀರೆಗೆ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಬೇಕಿದ್ರೆ ನೀವು ಮಧ್ಯದಲ್ಲಿರುವಂಥ ಲೈನಲ್ಲಿ ಒಂದು ಗಮ್ ಪೇಸ್ಟ್ ಮಾಡಿ ಒಂದು ಸ್ಟೋನ್ ಬೀಡ್ಸನ್ನು ಹಾಕಿಬಿಟ್ರೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಈ ರೀತಿ ಇದೆ. ಸೊ ಹಂಗಾಗಿ ಲುಕ್ ಈ ಥರ ಕಾಣುತ್ತೆ. ಸೊ ಕಾಂಟ್ರಾಸ್ಟ್ ಕಲರಲ್ಲಿ ಏನಾದರೂ ಸೀರೆ ಇದ್ದರೆ ಖಂಡಿತವಾಗ್ಲೂ ಈ ಡಿಸೈನು ಇನ್ನೂ ಸ್ವಲ್ಪ ರಿಚ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ನನ್ನ ಎರಡನೇ ಡಿಸೈನ್ ಫ್ರೆಂಡ್ಸ್. ಇದು ಬಂದು ನನ್ನ ಮೂರನೇ ಸೀರೆ. ಸೊ ತುಂಬ ಗ್ರ್ಯಾಂಡ್ ಆಗಿರುವಂಥ 3 ಸೀರೆಗೆ ಈ ಥರ ಡಿಸೈನ್ ಅನ್ನೋದು ಹಾಕಿದ್ದೀನಿ. ಸೊ ಇದು ಕೂಡ ಅಷ್ಟೇ ಒಂದೇ ಸ್ಟೆಪ್ಪಲ್ಲಿ ಹಾಕಿರುವಂಥ ಡಿಸೈನು. ಸೊ ನೀವು ನೋಡ್ಬೋದು ಲುಕ್ ವೈಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಆ್ಯಕ್ಚುಲಿ ಇದು ಬಾರ್ಡರ್ ಪಲ್ಲು ಇದು ಅಂಚು ಬಂದು ಈ ಥರ ಇದೆ. ಸೊ ಹಂಗಾಗಿ ಇಲ್ಲಿ ನಿಮಗೆ ಫುಲ್ ಕಾಂಟ್ರಾಸ್ಟಲ್ಲಿ ಕಾಣಿಸುತ್ತೆ. ಬಟ್ ಇಲ್ಲ, ಸ್ಯಾರಿ ಫುಲ್ಲಾಗಿ ಬಾರ್ಡರು ಇದೇ ರೀತಿಯಾಗಿ ಬಂದಿದೆ. ಸೊ ಆ ಕಲರ್ಲೆ ವರ್ಕ್ ಮಾಡ್ಕೊಂಡ್ಬಿಟ್ಟು ಕುಚ್ಚು ಅನ್ನೋದು ಈ ಒಂದು ಡಿಸೈನ್ಗೆ ಕಟ್ಟಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಕೂಡ ಇದರದ್ದೇ ಆದಂಥ ಫುಲ್ ವೀಡಿಯೋದಲ್ಲಿ ನಾನು ತಿಳಿಸಿರ್ತೀನಿ. ಸೊ ನೀವು ಈ ಡಿಸೈನ್ಗೆ ರೇಟ್ ಅನ್ನೋದು ಅಲ್ಲಿ ನೀವು ನೋಡಿಕೊಂಡು ಚಾರ್ಜನ್ನು ನೀವು ಮಾಡ್ಬೋದು. ಇದು ನೋಡಿ ಈ ಥರ ಬಂದಿದೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ. ಇದು ಕೂಡ ನಿಮಗೆ ಸುಲಭವಾಗಿ ಬೇಗನೆ ಹಾಕುವಂಥ ಒಂದು ಡಿಸೈನ್ ಇದು. ಈಗ ಇರುವಂಥ ಈ 4 ಸೀರೆಗೆ ಸ್ವಲ್ಪ ಸಿಂಪಲ್ಲಾಗಿ ಹಾಕಿದ್ದೀನಿ ಡಿಸೈನ್ ಬಂದುಬಿಟ್ಟು. ಸೊ ಈ ಡಿಸೈನ್ ಬಂದು ಈ ಥರ ಹಾಕಿದ್ದೀನಿ friends. Full thread work design ಇದು. ಕುಚ್ಚಿಗೆ ಮಾತ್ರ ನಾನು ಬೀಡ್ಸನ್ನು, ರಿಂಗ್ ಬೀಡ್ಸನ್ನ ಯೂಸ್ ಮಾಡಿ ಹಾಕಿರುವಂಥ ಡಿಸೈನು. ಇದ್ರದ್ದು ಕೂಡ ಫುಲ್ ವೀಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ನಿಮಗೇನು ಇಷ್ಟ ಆದರೆ ಒಂದ್ಸತಿ ಚೆಕ್ ಮಾಡಿಕೊಂಡು ಈ ಡಿಸೈನ್ನ ಟ್ರೈ ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಒಂದು ಎಲಿಗೆಂಟ್ ಲುಕ್ ಕೊಡುವಂಥ ಡಿಸೈನು. ಸೀರೆ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಇರುವಂಥ ಮದುವೆ ಸೀರೆಗೆ ನಾನು ಈ ಥರ ಒಂದು ಡೀಸೆಂಟಾಗಿ ಈ ಥರ ಸಿಂಪಲ್ಲಾಗಿ ಟ್ರೈ ಮಾಡಿದ್ದೀನಿ. ಯಾಕಂದರೆ ಇದು ಆ ಕಸ್ಟಮರ ಒಂದು ಇದ್ದು ಬೀಡ್ಸ್ ಸ್ವಲ್ಪ ಕಡಿಮೆನೇ ಬಳಸಿ ಅಂತ ಹೇಳಿದ್ದಕ್ಕೆ ಸೊ ಈ ಥರ ಡಿಸೈನ್ಗಳನ್ನು ಒಂದು ಸೆಲೆಕ್ಟ್ ಮಾಡಿ ಅವರಿಗೆ ನಾನು ಹಾಕಿದ್ದೀನಿ. ಸೊ ಇದು ಬಂದು ನನ್ನ ನಾಲ್ಕನೇ ಸ್ಯಾರಿ.
ಇದು ಬಂದು ನನ್ನ ಐದನೇ ಸೀರೆ ಫ್ರೆಂಡ್ಸ್. ಇದು ಸಿಂಪಲ್ ಆಗಿ ಹಾಕಿ ಜಸ್ಟ್ ನೀವು ಕುಚ್ಚು ಕಟ್ಕೊಂಡು ಹೋಗೋದು ಅಷ್ಟೇ. ಸೊ ಕ್ರೋಶದಲ್ಲಿ ಸ್ವಲ್ಪ ವರ್ಕ್ ಮಾಡ್ಕೊಂಡ್ಬಿಟ್ಟು ಚೈನ್ ಹಾಕ್ಕೊಂಡು ರಿಂಗ್ ಬೀಡ್ಸ್ನ ಯೂಸ್ ಮಾಡಿ ಈ ಥರ ಕುಚ್ಚು ಅನ್ನೋದು ಈ ಸೀರೆಗೆ ಹಾಕಿದ್ದೀನಿ. ಸೊ ಒಂದೇ ಕಲರಲ್ಲಿ ಯಾಕಪ್ಪ ಹಾಕಿದ್ದೀನಿ ಅಂದರೆ, ಸೊ ಈ ರಿಂಗ್ ಬೀಡ್ಸ್ ಅನ್ನೋದು ಹೈಲೈಟ್ ಆಗಿ ಕಾಣಲಿ ಅಂತ ಹೇಳ್ಬಿಟ್ಟು. ಸೊ ಸ್ಯಾರಿಯಲ್ಲಿ ಯಾವುದೇ ಒಂದು ಕಲರ್ ಕಾಂಬಿನೇಷನ್ ಇರಲಿಲ್ಲ. ಸೊ ಗೋಲ್ಡು ಮತ್ತು ರಾಣಿ ಪಿಂಕ್ ಕಾಂಬಿನೇಷನಲ್ಲಿ ಇತ್ತು. ಸೊ ಗೋಲ್ಡ್ ಹಾಕಿದರೆ ಈ ರಿಂಗ್ ಬೀಡ್ಸ್ ಅನ್ನೋದು ಹೈಲೈಟಾಗಿ ಕಾಣಿಸಲ್ಲ ಅಂತ ಒಂದೇ ಒಂದು ಕಾರಣದಿಂದ ನಾನು ಒಂದೇ ಕಲರಲ್ಲಿ ಕಟ್ಬಿಟ್ಟು ಕುಚ್ಚು ಹೈಲೈಟಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಲಿ ಅಂತೇಳಿ ಈ ಥರ ಒಂದು ಕುಚ್ಚು ಅನ್ನೋದು ಸೆಲೆಕ್ಟ್ ಮಾಡಿ ನಾನು ಹಾಕಿದ್ದೀನಿ ಈ ಸೀರೆಗೆ. ಸೊ ನಿಮಗೇನಾದರೂ ಕಲರ್ ಕಾಂಬಿನೇಷನ್ ಇದ್ದರೆ ಎರಡು ಕಲರಲ್ಲಿ ಕುಚ್ಚನ್ನ ಕಟ್ಕೊಂಡು ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ರಿಂಗ್ ಬೀಡ್ಸ್ ಹಾಕಿ ಆರಾಮಾಗಿ ಈ ಡಿಸೈನ್ನ ನೀವು ಕ್ರೋಶದಲ್ಲೇ ಹಾಕೋಬೋದು. ಸೊ ಫೈನಲ್ ಆಗಿ ಲುಕ್ಕು ಈ ರೀತಿ ಬಂದಿದೆ ಫ್ರೆಂಡ್ಸ್. ಇದು ಬಂದು ನನ್ನ ಆರನೇ ಡಿಸೈನು. ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಕ್ರೀಮ್ ಮತ್ತು ಸಿಲ್ವರ್ ಕಲರ್ ಕಾಂಬಿನೇಷನ್ನಲ್ಲಿ ಇತ್ತು. ಸೊ ಹಾಗಾಗಿ ಇದಕ್ಕೆ ಈ ಥರ ಒಂದು ಡಿಸೈನ್ ಅನ್ನೋದು ನಾನು ಹಾಕಿದ್ದೀನಿ. ಸೊ ಇದ್ರದ್ದು ಈ ವಿಡಿಯೋ ನಾನು ಇನ್ನೂ ಮಾಡಿಲ್ಲ. ಸೊ ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆಗಿದರೆ ಸೊ ಕಾಮೆಂಟಲ್ಲಿ ತಿಳಿಸಿ, ಇದ್ರದ್ದು ವಿಡಿಯೋ ನಾನು ಮಾಡಿಬಿಟ್ಟು ಪೋಸ್ಟ್ ಮಾಡ್ತೀನಿ. ಸೊ ಈ ಡಿಸೈನ್ ವಿಡಿಯೋ ಇನ್ನೂ ನಾನು ಮಾಡಿಲ್ಲ. ಸೊ ಅರ್ಜೆಂಟಲ್ಲಿ ಇರೋದ್ರಿಂದ ಇದ್ರದ್ದು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಸಿಂಪಲ್ಲಾಗಿ ಹಾಕಿದ್ದೀನಿ ಇದಕ್ಕೂ ಕೂಡ. ತುಂಬ ಹೆವಿಯಾಗಿ ಏನು ವರ್ಕ್ ಮಾಡಿಲ್ಲ, ಒಂದೇ ಸ್ಟೆಪ್ಪಲ್ಲಿ ಬರುವಂಥ ಡಿಸೈನ್ ಫ್ರೆಂಡ್ಸ್ ಇದು ಕೂಡ. ಸೊ ಫೈನಲ್ ಆಗಿ ಲುಕ್ಕು ಈ ರೀತಿ ಬರುತ್ತೆ. ನೀವು ನೋಡ್ಬೋದು, ಎಲ್ಲ ಮದುವೆ ಸೀರೆಗಳು ಗ್ರ್ಯಾಂಡಾಗಿ ಇದೆ. ಡಿಸೈನ್ ಕೂಡ ಸಿಂಪಲ್ ಆದರೂ ಕೂಡ ಸೊ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ಇದು ಬಂದು ನನ್ನ ಲಾಸ್ಟ್ನೇ ಏಳನೇ ಡಿಸೈನು. ಇದು ಅಂತೂ ನಿಮಗೆ ಆರಾಮಾಗಿ ಹಾಕೋಬೋದು, ತುಂಬ ಈಸಿಯಾಗಿರುವಂಥದ್ದು, ಹಾಗೆ ಫುಲ್ ಟ್ರೆಂಡಿಂಗ್ನಲ್ಲಿ ಇರುವಂಥ ಡಿಸೈನು. ಸೊ ನಾನು ವರ್ಕ್ ಮಾಡೋದಲ್ಲಿ ಹೈಯೆಸ್ಟ್ ಹಾಕಿರುವಂಥ ಒಂದು ಕ್ರೋಶ ಡಿಸೈನ್ ಫ್ರೆಂಡ್ಸ್. ಇದು ಒಂದು ಸ್ಟೆಪ್ಪಲ್ಲಿ ಬರುತ್ತೆ. ಒಂದು ತ್ರೀ ಆಚ್ಗಳು ಒಂದೇ ಹತ್ರಲ್ಲಿ ಹಾಕಿ ಕುಚ್ಚನ್ನ ಕಟ್ಕೋಬೋದು, ಒಂದೇ ಒಂದು ಆಚನ್ನ ಹಾಕಿ ಕುಚ್ಚನ್ನ ಕಟ್ಕೋಬೋದು. ಸೊ ನಿಮ್ಮ ಇಷ್ಟ ಬಂದಂಗೆ ಈ ಡಿಸೈನ ದೂರ ಹತ್ತಿರ ಮಾಡಿಕೊಂಡು ಹಾಕುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಇದ್ರದ್ದು ವಿಡಿಯೋ ಬೇಕಿದ್ದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ, ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲ ಸೀರೆಗಳ ಪ್ರೈಸು ಯಾವ ರೀತಿ ತೊಗೊಂಡಿದ್ದೀನಿ ಡಿಸೈನ್ದು ಅಂತ ಸಪ್ರೇಟಾಗಿ ವಿಡಿಯೋದಲ್ಲಿ ಮಾಡಿದ್ದೀನಲ್ವ, ಅಲ್ಲಿ ಅದ್ರದ್ದು ರೇಟ್ ತಿಳಿಸಿದ್ದೀನಿ. ಬಟ್ ಇಲ್ಲಿ ಮಾತ್ರ ನಾನು 2500 package ಅಂತಲೇ ಹೇಳ್ಬೋದು ಇವತ್ತಿನ ಈ ವಿಡಿಯೋದಲ್ಲಿ. ಸೊ ನಿಮಗೆ ಹೇಗನ್ನಿಸ್ತು? ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಿಮಗೆ ಹೆಲ್ಪ್ ಆಗಿದೆ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.